ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನೀವು ವಾರದ ಭವಿಷ್ಯ 2026 ಜನವರಿ ತಿಂಗಳ ನಾಲ್ಕನೇ ವಾರ ಅಥವಾ ಕೊನೆಯ ವಾರ. ಈ ಒಂದು ವಾರದಲ್ಲಿ ಅಂದರೆ 25ನೇ ಜನವರಿಯಿಂದ 31ನೇ ಜನವರಿಯವರೆಗೆ ದ್ವಾದಶ ರಾಶಿಗಳ ಭವಿಷ್ಯ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಹೇಗೆಲ್ಲ ಇರುತ್ತೆ, ಗ್ರಹಗಳ ಸ್ಥಿತಿಗಳ ಸಂಚಾರ ಹೇಗಿರುತ್ತೆ ಮತ್ತು ಈ ಒಂದು 25ರಿಂದ 31ನೇ ತಾರೀಕುವರೆಗೆ ಇರತಕ್ಕಂತಹ ವಿಶೇಷ ದಿನಗಳು ಎಲ್ಲವನ್ನ ಒಳಗೊಂಡಂತೆ ಈ ಒಂದು ವಾರ ಹೇಗೆಲ್ಲ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ SSP ಜ್ಯೋತಿಷಾಲಯ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು, ಆಧ್ಯಾತ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ತಿಳಿಸುವಂಥವ್ರಾಗ್ತೀವಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಈ ವಾರದ ಒಂದು ಗ್ರಹ ಸಂಚಾರ ಹೇಗಿದೆ ಎಂಬುದನ್ನು ನೋಡೋಣ. ಇಲ್ಲಿ ನಾವು ಚಾರ್ಟ್ ಹಾಕಿದಂತೆ ವಾರದ ಭವಿಷ್ಯ ಜನವರಿ ನಾಲ್ಕನೇ ವಾರ ಅಥವಾ ಕೊನೆಯ ವಾರ 25 ಜನವರಿಯಿಂದ 31 ಜನವರಿ 2026. ಈ ಒಂದು ವಾರದಲ್ಲಿ ಬರ್ತಕ್ಕಂತಹ ಒಂದಿಷ್ಟು ಶುಭ ದಿನಗಳು ಅಂತ ಹೇಳೋದಾದರೆ ನಿಮಗೆ 25 ರಥಸಪ್ತಮಿ ಇದೆ, ಭಾನುವಾರ. ಇದು ಕೂಡ ತುಂಬ ವಿಶೇಷದೊಂದಿಗೆ ಕೂಡಿರುತ್ತೆ. ಇಲ್ಲಿ ನಮ್ಮ ಪಾಪಕರ್ಮಗಳನ್ನು ತೊಳೆದುಕೊಳ್ಳಲು ಒಂದು ಅವಕಾಶ ಇದೆ. ರಥ ಅಂದರೆ ನಾವು ಸಾಗಿಸುವಂತಹ ದಾರಿಯಾಗಿರ್ಬೋದು, ಮುನ್ನಡೆಸುವಂತಹ ಕಾರ್ಯಗಳಾಗಿರ್ಬೋದು. ಸಪ್ತಮಿ ಅಂತ ಹೇಳಿದರೆ ಇಲ್ಲಿ ಅದು ಏಳನೆಯ ದಿನ. ಅಂದರೆ ಈ ಏಳು ಹೆಚ್ಚು ಕಡಿಮೆ ನಿಮಗೆ ವಾರದ ದಿನಗಳು ಅಂತಲೂ ಹೇಳ್ಬೋದು. ಅಂದರೆ ಸೋಮವಾರದಿಂದ ಭಾನುವಾರವರೆಗೆ ಬರುವಂತಹ 7 ದಿನಗಳು, ಅದೇ ರೀತಿ 7 ಗ್ರಹಗಳು ಮತ್ತು ನಮ್ಮ ಮನುಷ್ಯನಿಗೆ ಇರತಕ್ಕಂಥ 7 ಗುಣಗಳು, ಅವೆಲ್ಲ ಒಳಗೊಂಡಂತೆ ಈ ರಥಸಪ್ತಮಿ ಅಂತ ಹೇಳಲಾಗುತ್ತೆ. ಈ ದಿನ ರಥಸಪ್ತಮಿಯ ದಿನ ಬ್ರಾಹ್ಮಣರಿಗೆ ಅಥವಾ ವಿಷ್ಣು ದೇವಾಲಯ ಇರತಕ್ಕಂತಹ ದೇವ ಅಂದರೆ ನರಸಿಂಹದೇವರು, ಶ್ರೀನಿವಾಸ ದೇವರು ಮುಂತಾದ ರಾಮದೇವರು, ಈ ಇಂತಹ ದೇವಾನುದೇವತೆಗಳಿರುವಂತಹ ದೇವಸ್ಥಾನದಲ್ಲಿ ಗೋಧಿಯನ್ನು ನೀವು ದಾನವಾಗಿ ನೀಡ್ಬೋದು ಅಥವಾ ನೀವು ಬ್ರಾಹ್ಮಣರಿಗೆ ದಾನವಾಗಿ ನೀಡಬಹುದು. ಅಂದರೆ ಈ ರಥಸಪ್ತಮಿ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ ಮತ್ತು ಈ ದಿನ ಎಕ್ಕಿ ಎಲೆ ಮುಖಾಂತರ ಸ್ನಾನವನ್ನು ಮಾಡಲಾಗುತ್ತೆ. ಅಂದರೆ ನಮ್ಮ ಕರ್ಮಗಳನ್ನು ಎಲ್ಲವೂ ತೊಳೆದುಕೊಂಡು ಹೋಗುತ್ತೆ ಆ ನೀರಿನಲ್ಲಿ. ಸೊ ಈ ದಿನ ಒಂದು ವಿಶೇಷ ಅಂತ ಹೇಳಿದರೆ ಗೋಧಿಯನ್ನು ದಾನವಾಗಿ ನೀಡಿ ಬ್ರಾಹ್ಮಣರಿಗೆ. ನೀವು ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಗೋಧಿ ಸೂರ್ಯನಿಗೆ ತುಂಬ ಇಷ್ಟವಾಗಿರ್ತಕ್ಕಂಥದ್ದು. ಅದೇ ರೀತಿ ಗೋಧಿ ಪಾಯಸವನ್ನು ಮಾಡಿದರೆ ಇನ್ನೂ ಶ್ರೇಷ್ಠ. ಅದನ್ನು ನೀವು ಮಧ್ಯಾಹ್ನ ದೇವರಿಗೆ ಸಮರ್ಪಿಸಿ ಸ್ವೀಕಾರ ಮಾಡಬಹುದು. ಇನ್ನು ಅದೇ ರೀತಿಯಾಗಿ 26ನೇ ತಾರೀಕು ಭೀಷ್ಮಾಷ್ಟಮಿ ಇದೆ. ಇದು ಕೂಡ ತುಂಬ ವಿಶೇಷ ಇರುತ್ತೆ. ಹೆಸರೇ ಸೂಚಿಸಿದಂತೆ ಭೀಷ್ಮ, ಸೊ ಬಲಿಷ್ಠವಾಗಿರ್ತಕ್ಕಂತಹ ದಿನ ಇರುತ್ತೆ. ಇದರದ್ದು ಮುಂದಿನ ದಿನಗಳು ತಿಳಿಸೋಣ. ಇನ್ನು ಅದೇ ರೀತಿ ಮಂಗಳವಾರ ದಿನ 27ನೇ ತಾರೀಕು ಮಧ್ವನವಮಿ. ಉಡುಪಿಯಲ್ಲಿ ಇರತಕ್ಕಂಥ ಅಷ್ಟಮಠಗಳಾಗಿರ್ಬೋದು ಅಥವಾ ಈ ಬ್ರಾಹ್ಮಣರ ಒಂದು ಉನ್ನತ ಹಂತಕ್ಕೆ ಬರುವಂಥ ಕಾರಣಾರ್ಥರು ಯಾರಾದರೂ ಇದ್ದರೆ ಅದು ಮಧ್ವಾಚಾರ್ಯ ಅಂತ ಹೇಳ್ಬೋದು. ಸೊ ಅವರ ಒಂದು ಹುಟ್ಟಿದ ದಿನ ಉಡುಪಿ ಕ್ಷೇತ್ರದಲ್ಲಿರ್ತಕ್ಕಂಥ ಪಾಜಕ. ಸೊ ಆ ಒಂದು ವಿಶೇಷ ಮುಂದಿನ ದಿನಗಳು ತಿಳಿಸಿಕೊಡುತ್ತೆ. ಬಟ್ ಈ ಒಂದು ತಿಂಗಳಲ್ಲಿ 27ನೇ ತಾರೀಕು ಮಧ್ವನವಮಿ ಇದೆ. ಇನ್ನು 29ನೇ ತಾರೀಕು ಜಯ ಏಕಾದಶಿ ಇದೆ. ಸೊ ಅದೇ ರೀತಿಯಾಗಿ 30ನೇ ತಾರೀಕು ಪ್ರದೋಷ ಇದೆ. ಇದಿಷ್ಟು ಒಂದು 5 ವಿಶೇಷ ದಿನಗಳಿದೆ. ಇನ್ನು ಗ್ರಹಗಳ ಸಂಚಾರ ಅಂತ ನೋಡೋದಾದರೆ ಶನಿ ಮಹಾರಾಜರು ಮೀನ ರಾಶಿಯಲ್ಲಿದ್ದಾರೆ. ಇನ್ನು ಅದೇ ರೀತಿಯಾಗಿ ರಾಹು ಕುಂಭ ರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿ ಇದ್ದಾರೆ. ಇನ್ನು ಅದೇ ರೀತಿಯಲ್ಲಿ ಮಕರ ರಾಶಿಯಲ್ಲಿ ರವಿ, ಶುಕ್ರ, ಕುಜ, ಬುಧ ಇವರು ಮಕರ ರಾಶಿಯಲ್ಲಿದ್ದಾರೆ. 4 ಗ್ರಹಗಳು ಮಕರ ರಾಶಿಯಲ್ಲಿ ಇದ್ದಾರೆ. ಇನ್ನು ನಿಮಗೆ ಚಂದ್ರ ಬಂದ್ಬಿಟ್ಟು ಶನಿಯಲ್ಲಿ ಇದ್ದಾರೆ ಪ್ರಸ್ತುತ 25ನೇ ತಾರೀಕು ನಂತರ. ಇವರು ಹೀಗೆ ಮೂವ್ ಆಗಿ ನಿಮಗೆ ಮಿಥುನ ರಾಶಿಯಲ್ಲಿ ಕೊನೆಗೊಳ್ಳುವಂಥದ್ದಾಗುತ್ತೆ. ಅಂದರೆ ಈ ಎಲ್ಲ ಗ್ರಹ ಸ್ಥಿತಿಗಳ ಅನುಗುಣವಾಗಿ ವಾರದ ಭವಿಷ್ಯ ಹೇಗಿರುತ್ತೆ ಎಂಬುದನ್ನು ಈಗ ನೋಡುವಂತಹ ಸಮಯ. ಸೊ ಎಲ್ಲರೂ ಕಾಯ್ತಾ ಇದ್ದೀರಾ ವಾರದ ಭವಿಷ್ಯಕ್ಕಾಗಿ. ಸೊ ವಿವರಣೆ ಸ್ವಲ್ಪ ಕೊಡಬೇಕಾಗತ್ತೆ. ವಿವರಣೆ ನಂತರ ನಿಮಗೆ ಈ ಒಂದು ಭವಿಷ್ಯವನ್ನು ಹೇಳಲಾಗಿರುತ್ತೆ. ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ವಿಷಯ ಗೊತ್ತಿದ್ದರೆ ನಿಮಗೂ ಅನುಕೂಲ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ದ್ವಾದಶ ರಾಶಿಗಳ ಭವಿಷ್ಯ ಮೇಷರಾಶಿಯಿಂದ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವ್ರಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ಜನವರಿ ತಿಂಗಳ ಕೊನೆಯ ವಾರದ ಭವಿಷ್ಯ ಹೇಗಿದೆ, ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಇಲ್ಲಿ ವೃಷಭ ರಾಶಿಯವರಿಗೆ ಅಂತ ಬರೋದಾದರೆ ಈ ಒಂದು ವಾರ ಈ ಗ್ರಹ ಸ್ಥಿತಿಗಳ ಅನುಗುಣವಾಗಿ ಈ 4 ಗ್ರಹಗಳು ಏನು ಮಕರ ರಾಶಿಯಲ್ಲಿ ಇದೆಯಲ್ಲ, ಆ ಒಂದು ಗ್ರಹಗಳ ಶನಿ, ರಾಹು, ಕೇತು ಇವರ ಒಂದು ಸಂಚಾರದ ಫಲವಾಗಿ ನಿಮಗೆ ಹೇಳೋದಾದರೆ ಸ್ವಲ್ಪ ನಿಮಗೆ ಈ ವಾರ ನೆಮ್ಮದಿ ಅಂತ ಇದೆಯಲ್ಲ, ಅದನ್ನು ನಾವು ಹುಡ್ಕೊಂಡು ಹೋಗಬೇಕಾಗತ್ತೆ. ಈಗ ಹೇಗೆ ಒಂದು ಮೆಡಿಕಲ್ ಸ್ಟೋರಲ್ಲಿ ಸಾರಿಡಾನೋ, ಅನಾಸಿನೋ, ಅಥವಾ ಡೋಲೋ 650ನೋ, ಅಥವಾ ಮತ್ತೊಂದು ಮಗದೊಂದು ಹೇಗೆ ಅಮೃತಾಂಜನೋ, ಜಂಡು ಬಾಂಬು ಬೇಕು ಅಂತ ಹೇಳಿದಾಗ ನಾವು ಹುಡುಕೊಂಡು ಹೋಗಿ ಹೇಗೆ ಹೋಗ್ತೀವಲ್ಲ, ಅದು ಸಿಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಹುಡುಕ್ಲಿಕ್ಕಂತೂ ಹೋಗಲೇಬೇಕು, ಸರ್ಚಿಂಗ್ ಅಂತೀವಿ, ಅದನ್ನು ಮಾಡಲೇಬೇಕು. ಆ ರೀತಿಯಲ್ಲಿ ವೃಷಭ ರಾಶಿಯವ್ರದ್ದು ಇರುತ್ತೆ. ಎಲ್ಲ ಅವೈಲೇಬಲ್ ಇದೆ, ಕಣ್ಣೆದುರಿಗೆ ಊಟ ಇದೆ, ಬಟ್ಟೆಗಳಿದೆ, ನೆಂಟರಿದ್ದಾರೆ, ಸ್ನೇಹಿತರಿದ್ದಾರೆ, ಮೊಬೈಲ್ ಇದೆ, ಕಂಪ್ಯೂಟ್ರ್ ಇದೆ, ದೇವರಿದ್ದಾನೆ, ಎಲ್ಲ ಇದೆ. ಆದರೆ ನೆಮ್ಮದಿ ಇಲ್ಲ. ಎಲ್ಲ ಅವೈಲೇಬಲ್ ಇದೆ, ಇವ್ರಿಗೇನು ಕೊರತೆ ಅಂತೂ ಇಲ್ಲೇ ಇಲ್ಲ, ನೆಮ್ಮದಿ ಹಾಕಿಲ್ಲ, ಅದೇ ಸಸ್ಪೆನ್ಸ್. ಅಂದರೆ ಈ ಗ್ರಹಗಳು ಹೇಗಿದೆ ಅಂದರೆ ನಮಗೆ ಈ ವಾರ ತುಂಬ ಮೈಂಡನ್ನು ಡಿಸ್ಟರ್ಬ್ ಮಾಡಿ ಬಿಸಾಕ್ಬಿಡುತ್ತೆ. ಒಂದು ಕೆಲಸ ಮಾಡಬೇಕಾದ್ರೆ 108 ಅನುಮಾನಗಳು ಬರುತ್ತೆ ವೃಷಭ ರಾಶಿಯವರಿಗೆ. ತುಂಬ ಅನುಮಾನ ಪಡ್ತೀರಾ, ಪ್ರತಿ ಒಂದು ವಿಷಯಕ್ಕೂ ಅನುಮಾನ, ಪ್ರತಿ ಕಾರ್ಯಕ್ಕೂ ಅನುಮಾನ, ಪ್ರತಿ ಮಾತುಗಾರಿಕೆಯಲ್ಲೂ ಅನುಮಾನ, ಪ್ರತಿ ತಂತ್ರಗಾರಿಕೆಯಲ್ಲೂ ಅನುಮಾನ, ಕೂತ್ಕೊಂಡ್ರೂ ಅನುಮಾನ, ನಿಂತರೂ ಅನುಮಾನ, ಆರ್ಥಿಕವಾಗಿಯೂ ಅನುಮಾನ, ಸಾಮಾಜಿಕವಾಗಿಯೂ ಅನುಮಾನ, ಧಾರ್ಮಿಕವಾಗಿಯೂ ಅನುಮಾನ. ಬರೀ ಈ ಒಂದು ವಾರದಲ್ಲಿ ಕ್ವಶನ್ ಮಾರ್ಕು ಜಾಸ್ತಿ ಇರುವಂಥದ್ದಾಗಿರುತ್ತೆ ಈ ವಾರ ವೃಷಭ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ವೃಷಭ ರಾಶಿಯವರಿಗೆ ಈ ವಾರ ನೆಮ್ಮದಿಯ ಜೀವನ ಮಾಡಲು ಆಗೋದಿಲ್ಲ. ಸರಿಯಾದ ಸಮಯಕ್ಕೆ ಊಟ ಬರೋದಿಲ್ಲ, ಸರಿಯಾದ ಸಮಯಕ್ಕೆ ನಿದ್ದೆ ಬರೋದಿಲ್ಲ, ಸರಿಯಾದ ಸಮಯಕ್ಕೆ ಕಾರ್ಯ ಮಾಡೋಣ ಅಂದರೆ ಇಂಟ್ರೆಸ್ಟ್ ಬರೋದಿಲ್ಲ. ಈ ಎಲ್ಲ ಒಂದಿಷ್ಟು ಕಾರಣಗಳಿಂದಾಗಿ ಮನಸ್ಸು ಡಿಪ್ರೆಷನ್ಗೆ ಹೊರಟೋಗುವಂಥದ್ದಾಗತ್ತೆ ವೃಷಭ ರಾಶಿಯವರಿಗೆ. ಈ ಒಂದು ವಾರದಲ್ಲಿ ಹೆಚ್ಚು ಕಡಿಮೆ ನಿಮ್ಮ ಆರೋಗ್ಯ ಕೈ ಕೊಡುವಂತಹ ಒಂದು ಸ್ಟೇಟಸ್ ಇದೆ, ಅಂದರೆ ಹಂತಕ್ಕೆ ಬರುವಂಥದ್ದಾಗತ್ತೆ. ಒಂದಿಷ್ಟು ದಿನಗಳ ಕಾಲ ನೀವು ರೆಸ್ಟ್ ಇರುವಂತಹ ಸಜೆಷನ್ ಡಾಕ್ಟ್ರಿಂದ ಸಿಗುವಂಥದ್ದು ಆಗತ್ತೆ. ಹಾಗಾಗಿ ಈ ಒಂದು ವಾರ ವೃಷಭ ರಾಶಿಯವರು ಈ ದೂರದ ಪ್ರಯಾಣ ಅಥವಾ ನಿಮ್ಮ ಒಂದು ಸಂಚಾರ ಏನಿದೆ ಅದನ್ನು ನೀವು ಪೋಸ್ಟ್ಪೋನ್ ಮಾಡೋದು ತುಂಬ ಉತ್ತಮ. ಇಲ್ಲದೇ ಇದ್ದರೆ ಈ ಪ್ರಯಾಣದಿಂದ ಒಂದಿಷ್ಟು ಅನಾನುಕೂಲಗಳಾಗುವುದುಂಟು, ವಿಪರೀತವಾದ ಖರ್ಚುಗಳು ಬರುವುದುಂಟು. ಅದೇ ರೀತಿಯಾಗಿ ನಿಮಗೆ ಒಂದಿಷ್ಟು ಮನಸ್ಸಿಗೆ ಬೇಜಾರಾಗುವಂತಹ ಒಂದಿಷ್ಟು ವಿಚಾರಧಾರೆಗಳು ಸಿಗುವಂಥದ್ದಾಗ್ಬೋದು. ಈ ಎಲ್ಲ ಕಾರಣಗಳಿಂದ ನಿಮಗೆ ತೊಂದರೆಗಳು ಬರುವಂತಹ ದಿನಗಳಲ್ಲಿ ನೀವಾಗೇ ತೆಗೆದುಕೊಳ್ಳುವಂಥದ್ದಾಗಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಮೂವ್ ಮಾಡೋದು ತುಂಬ ಉತ್ತಮ ಈ ಒಂದು ವಾರ ಅಂತಲೇ ಹೇಳ್ಬೋದು. ಇಲ್ಲಿ ನಿಮ್ಮ ಒಂದು ಸಮಸ್ಯೆಗೆ ಬೇರೆಯವರ ಒಂದು ಸಹಕಾರ ಅಥವಾ ಬೇರೆಯವರೊಂದು ಎಕ್ಸ್ಪೆಕ್ಟ್ ಅಂತೀವಲ್ಲ, ಏನೋ ಮಾಡ್ತಾರ ಅಂತನೋ ಒಂದು ಬಲವಾದ ನಂಬಿಕೆಯನ್ನು ಇಟ್ಕೊಂಡಿರ್ತೀರಲ್ಲ, ಅದು ನಿಮಗೆ ಈ ವಾರ ಕೈ ಕೊಡುತ್ತೆ. ಅಂದರೆ ಯಾರನ್ನು ನೀವು ನಂಬಿರ್ತೀರೋ ಆ ವ್ಯಕ್ತಿ ಕೈ ಕೊಡುವಂಥದ್ದು ಆಗುತ್ತೆ ಈ ವೃಷಭ ರಾಶಿಯವರಿಗೆ ಈ ವಾರ. ಅಂದರೆ ನಂಬಿದವರು ಸರಿಯಾದ ಸಮಯಕ್ಕೆ ಬರೋದಿಲ್ಲ, ಸರಿಯಾದ ಸಹಾಯ ಮಾಡೋದಿಲ್ಲ, ಅಥವಾ ನಿಮ್ಮ ಒಂದು ಕೆಲಸಕ್ಕೆ ಅವರು ಗೈರಾಗುವಂಥದ್ದು ಅಧಿಕವಾಗಿರುತ್ತೆ. ಹಾಗಾಗಿ ಸ್ವಲ್ಪ ಈ ವಿಷಯದ ಬಗ್ಗೆ ಗಮನ ಕೊಡಿ. ಇನ್ನು ಅದೇ ರೀತಿಯಾಗಿ ನಿಮಗೆ ಬೇಡದೇ ಇರುವ ವಿಷಯಗಳು ಈ ವಾರ ಜಾಸ್ತಿ ಚರ್ಚೆಗೆ ಬರುತ್ತೆ. ನಿಮಗೆ ಬೇಕಾಗಿಲ್ಲ, ಅದು ಯಾರ್ದು ಏನೋ ಗೊತ್ತಿಲ್ಲ, ಅದಕ್ಕೆ ನೀವು ಫೋಕಸ್ ಜಾಸ್ತಿ ಹಾಕುವಂಥದ್ದು. ನಿಮ್ಮ ಸಮಸ್ಯೆ ಬೇಕಾದಷ್ಟಿದೆ, ಬಟ್ಟಲಲ್ಲಿ ಬೇಕಾದಷ್ಟು ಬಿದ್ದಿದೆ, ಅದ್ರ ಬಗ್ಗೆ ನೀವು ಯಾವುದಕ್ಕೂ ಚಿಂತನೆ ಮಾಡ್ತಾ ಇಲ್ಲ. ಬಟ್ ಬೇರೆಯವರ ವಿಷಯಕ್ಕೆ ಮಾತ್ರ ತುಂಬ ಬೇಗ ಸ್ಪಂದನೆ ಮಾಡುವಂಥದ್ದಾಗಿರುತ್ತೆ ಈ ವಾರ. ಸೊ ಹಾಗಾಗಿ ನಾವು ಹೇಳೋದಿಷ್ಟೇ, ಫಸ್ಟು ನಿಮ್ಮ ಸಮಸ್ಯೆಗೆ ಏನು ಮಾಡಬೇಕೆಂಬುದನ್ನು ವಿಚಾರ ಮಾಡಿ, ತದನಂತರ ಬೇಕಾದ್ರೆ ಹೋಗಿ ಅಂತ ಅಷ್ಟೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಆರೋಗ್ಯ ನಿಮ್ಮದು ಒಂದು ರೀತಿಯಲ್ಲಿ ತೊಂದರೆ ಇದ್ದರೆ, ಮನೆಯವರದ್ದು ಒಂದು ರೀತಿಯಲ್ಲಿ ಅನಾರೋಗ್ಯದ ಸಮಸ್ಯೆ ನಿಮಗೆ ಬಲವಾಗಿ ಕಾಡುವಂಥದ್ದಾಗತ್ತೆ. ಇದರಿಂದ ಸ್ವಲ್ಪ ಖರ್ಚುಗಳು ಬರುವಂಥದ್ದಾಗತ್ತೆ. ಇನ್ನು ವ್ಯಾಪಾರ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಇರುತ್ತೆ ಈ ವಾರ. ವ್ಯಾಪಾರದಲ್ಲೂ ಕಿರಿಕಿರಿ, ವೃತ್ತಿಯಲ್ಲೂ ಕಿರಿಕಿರಿ. ನಿಮ್ಮ ಮೇಲಾಧಿಕಾರಿ ಆಗಿರ್ಬೋದು, ಕೆಳಗಿನ ಅಧಿಕಾರಿ ಆಗಿರ್ಬೋದು, ಅಥವಾ ಕೊಲೀಗ್ ಆಗಿರ್ಬೋದು, ಯಾರೋ ಒಬ್ಬರು ಪದೇ ಪದೇ ನಿಮ್ಮನ್ನು ಡಿಸ್ಟರ್ಬೆನ್ಸ್ ಮಾಡ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ಒಂದು ರೀತಿ ಹೊಂದಾಣಿಕೆ ವಾತಾವರಣ ಕಡಿಮೆ ಇರುತ್ತೆ. ಸ್ವಲ್ಪ ಮಾತು ಜಾಸ್ತಿ ಆಗುವಂಥದ್ದಾಗ್ಬೋದು, ಮಾತು ಮಾತಿಗೆ ಇನ್ನೂ ಅತಿರೇಕಕ್ಕೆ ಹೋಗ್ಬೋದು. ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಮಾಡೋದು ತುಂಬ ಉತ್ತಮ. ಆದಷ್ಟು ನೆಮ್ಮದಿ ಇಲ್ಲ ಅಂತೇಳಿ ಒಗ್ಗರಣೆ ಹಾಗೆ ಚಟಪಟಕ್ ಚಟಕ್ ಪಟಕ್ ಅಂತೇಳಿ ಸಿಡಿಯೋದು ಬೇಡ, ಸಿಡುಕುತನ ಬೇಡ. ನಿಮಗೆ ಸ್ವಲ್ಪ ಆದಷ್ಟು ತಾಳ್ಮೆ ವಹಿಸಿ ಒಳ್ಳೆಯದಾಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ದಿನಗಳು ಇದೆ, ಬಟ್ ಈ ಸದ್ಯಕ್ಕೆ ಈ ವಾರ ಹೀಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ಮೋಸ ಏನು ಮಾಡ್ತಾ ಇದ್ದಾರಲ್ಲ, ಇವರು ನಿಮಗೆ ಶತ್ರುಗಳ ರೀತಿಯಲ್ಲಿ ಕಾಡ್ತಾ ಇರ್ತಾರೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಬಟ್ ನಿಮಗೆ ಸಮಯ ಕಳೆದಾದ್ಮೇಲೆ ಗೊತ್ತಾಗುತ್ತೆ ಈ ಕ್ಯಾಂಡಿಡೇಟೇ ಮಾಡಿರೋದು ಅಂತ. ಬಟ್ ನಿಮ್ಗೆ ಆ ಟೈಮಲ್ಲಿ ಏನು ಮಾಡಲಿಕ್ಕಾಗಲ್ಲ. ಸೊ ಇದರಿಂದ ಸ್ವಲ್ಪ ಹೊಡೆತ ಬೀಳುವಂಥದ್ದಿದೆ ಈ ವಾರ. ಆದಷ್ಟು ಸ್ವಲ್ಪ ಜಾಗ್ರತೆ ವಹಿಸಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ವೃಷಭ ರಾಶಿಯ ಭವಿಷ್ಯ. ಇನ್ನು ನಿಮಗೆ ಸ್ಪೆಷಲ್ ಆಗಿ ಪರಿಹಾರಗಳಂತ ಬರೋದಾದರೆ, ಒಂದು ನಿಮ್ಮ ಆರೋಗ್ಯ ನಿಮ್ಮ ಕುಟುಂಬ ಸದಸ್ಯರದ್ದಾಗಿರ್ಬೋದು, ನಿಮ್ಮದಾಗಿರ್ಬೋದು. ಇದಕ್ಕೆ ಒಂದು ಉತ್ತಮ ಪರಿಹಾರ ಅಂತ ಹೇಳಿದರೆ, ಇದೇ 27ನೇ ತಾರೀಕು ಮದ್ದು ನವಮಿ ಇದೆ. ಸೊ ಗುರುಗಳ ಒಂದು ಆರಾಧನೆ ಅಥವಾ ಅವರ ಒಂದು ಜನ್ಮ ದಿನ ತುಂಬ ವಿಶೇಷವಾಗಿ ಈ ಮಠಮಾನ್ಯಗಳಲ್ಲಿ ನಡೆಯುವಂಥದ್ದಾಗತ್ತೆ. ಉಡುಪಿ ಮಠ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಮಠ, ಉತ್ತರಾದಿ ಮಠ, ವ್ಯಾಸರಾಯರ ಮಠ, ಎಲ್ಲಿ ಯತಿಗಳ ಮಠ ಇದೆಯೋ ಅಲ್ಲಿ ತುಂಬ ವಿಶೇಷವಾಗಿ ಮಧ್ವನವಮಿಯನ್ನು ಆಚರಣೆ ಮಾಡಲಾಗುತ್ತೆ. ಆ ದಿನ ನೀವು ಏನು ಮಾಡಿ, ಮಧ್ವಾಚಾರ್ಯರಿಗೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ. ಮಠದಲ್ಲಿ ಹೋಗಿ, ಇನ್ನೂ ಟೈಮ್ ಇದೆ. ಸೊ ಇವತ್ತು ಭಾನುವಾರ ಅಂತ ಹೇಳಿದ್ರೂ ಮಂಗಳವಾರ ಇರೋದು ಮಧ್ವನವಮಿ. ನಿಮ್ಮ ಮನೆ ಹತ್ತಿರದಲ್ಲಿರೋ ಮಠಕ್ಕೆ ಹೋಗಿ, ರಾಘವೇಂದ್ರ ಸ್ವಾಮಿ ಮಠ ಆಗಿರ್ಬೋದು ಅಥವಾ ಇನ್ನಿತರ ಮಠ ಆಗಿರ್ಬೋದು, ಆ ದಿನ ನಿಮ್ಮ ಹೆಸರಿನಲ್ಲಿ ಈ ಪಂಚಾಮೃತ ಸೇವೆಯನ್ನು ಮಾಡಿಸಿ. ಇದರಿಂದ ಏನಾಗುತ್ತೆ ಅಂದರೆ, ಈ ನಮ್ಮಲ್ಲಿರ್ತಕ್ಕಂಥ ದ್ವಂದ್ವ ಅಥವಾ ಅವರಲ್ಲಿರ್ತಕ್ಕಂಥ ದ್ವಂದ್ವ ಅಥವಾ ಮೋಸ ಮಾಡುವಂಥ ವ್ಯಕ್ತಿ ಯಾವ ರೀತಿ ಮಾಡ್ತಾನೆ ಅನ್ನೋದು ಅಟ್ಲೀಸ್ಟ್ ನಿಮಗೆ ಅಡ್ವಾನ್ಸ್ ಆಗಿ ಏನಾದರೂ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಪ್ರೇರೇಪಿಸ್ತಾರೆ ಗುರುಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ದಿನ ನೀವು ಪಂಚಾಮೃತ ಸೇವೆಯನ್ನು ಮಾಡಿಸಿ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಬ್ರಾಹ್ಮಣರಿಗೆ ಗೋಧಿಯ ಜೊತೆಗೆ ಅಕ್ಕಿಯನ್ನು ಸೇರಿಸಿ, ಅಂದರೆ 1 kg ಅಕ್ಕಿ, 1 kg ಗೋಧಿ, ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಬ್ರಾಹ್ಮಣರಿಗೆ ಕೊಟ್ಬಿಡಿ. ಇದರಿಂದ ಇನ್ನೂ ಹೆಚ್ಚಿನ ಶತ್ರುಗಳ ಕಾಟ ಏನಾದರೆ ಕಡಿಮೆ ಆಗುತ್ತೆ, ಅನಾರೋಗ್ಯದ ಸಮಸ್ಯೆ ಏನಿದ್ರೆ ಕಡಿಮೆ ಆಗುತ್ತೆ, ಮತ್ತು ನಿಮ್ಮ ಒಂದು ವ್ಯಾವಹಾರಿಕ ಜೀವನದಲ್ಲಿ ಅಡೆತಡೆಗಳು ಏನಾದರೂ ಇದ್ದರೆ ಕಡಿಮೆ ಆಗುವಂಥದ್ದು ಆಗುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಶಕ್ತಿವಂತರಾದರೆ ಯಾವುದಾದ್ರೂ ವಸ್ತ್ರವನ್ನು ಇಟ್ಬಿಟ್ಟು, ದೇವರ ವಸ್ತ್ರ ಆಗಿರ್ಬೋದು, ರೇಷ್ಮೆ ವಸ್ತ್ರ ಆಗಿರ್ಬೋದು, ಅಥವಾ ಉಟ್ಕೊಳ್ಳುವಂಥ ಈ ರೀತಿ ಶೆಲ್ಲೆ ಅಥವಾ 9x5 dhoti, ನಿಮ್ಗೆ ಶಕ್ತಿವಂತರಾದರೆ ಕೊಡಬೇಕು ಅಂತ ಮ್ಯಾಂಡೇಟ್ರಿ ಇಲ್ಲ, ಕೊಡಬೇಕಾಗಿರೋದು ಇಷ್ಟೇ, 1 kg ಅಕ್ಕಿ, 1 kg ಗೋಧಿ, ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆ. ಸ್ವಲ್ಪ ಶ್ರೀಮಂತರು ಅಥವಾ ಕೊಡುವಂಥ ಶಕ್ತಿ ಇದ್ದರೆ ಸಾಲ ಮಾಡಿ ಕೊಡಬೇಡಿ ದಯವಿಟ್ಟು. ಶಕ್ತಿ ಇದ್ದರೆ ಮಾತ್ರ ಕೊಡಿ, ಇಲ್ಲದೆ ಮುಂದಿನ ದಿನಗಳಲ್ಲಿ ಕೊಡ್ಬೋದು. ಮತ್ತೆ ನಾವು ಯಾವಾಗಾದ್ರೂ ಹೇಳ್ತೀವೋ ಆ ದಿನ ಕೊಡ್ಬೋದು. ಇದನ್ನು ನೀವು ಬ್ರಾಹ್ಮಣರಿಗೆ ಕೊಟ್ಟದ್ದೇ ಆದಲ್ಲಿ, ಯಾಕಂದರೆ ಈ ಮಧ್ವನವಮಿ ಇರೋದೇ ಬ್ರಾಹ್ಮಣರ ಒಂದು ಹಬ್ಬ ಅಂತಲೂ ತಪ್ಪಾಗೋದಿಲ್ಲ. ಯಾಕಂದರೆ ಬ್ರಾಹ್ಮಣರು ಈ ಒಂದು ದಿನಗಳಲ್ಲಿ ಉನ್ನತ ಹಂತಕ್ಕೆ ಇರಬೇಕು ಅಂತ ಹೇಳಿದ್ದೇ ಆದಲ್ಲಿ ಇದಕ್ಕೆ ಮೂಲ ಕಾರಣಕರ್ತರು ಮಧ್ವಾಚಾರ್ಯರು. ಅಂದರೆ ಈ ಒಂದು ನಾವು ಬೋಧನೆ ನಿಮಗೆ ಏನು ಕೊಡ್ತಾ ಇದ್ವಿ, ಮಾರ್ಗದರ್ಶನ ಏನು ಕೊಡ್ತಾ ಇದ್ವಿ, ಅವರ ಒಂದು ಭಿಕ್ಷೆ ಅಷ್ಟೇ. ಅಂದರೆ ಅವರ ಒಂದು ಹಾಕಿರ್ತಕ್ಕಂಥ ಪೀಠ ಏನಿದೆಯಲ್ಲ ಅದು ಇಲ್ಲಿವರೆಗೂ ತಳ್ಕೊಂಡು ಬರ್ತಾ ಇದೆ, ಮುಂದೆನೂ ಹೋಗ್ತಾ ಇರುತ್ತೆ. ಅಂದರೆ ಅವರ ಒಂದು ಪಾಂಡಿತ್ಯ ಆ ರೀತಿಯಲ್ಲಿ ಇತ್ತು. ಸೊ ಅವರ ಒಂದು ಇರುವಿಕೆಯಿಂದಲೇ ನಮಗೆ ಒಂದು ಉಸಿರಾಟ ಈ ಬ್ರಾಹ್ಮಣರಿಗೆ ಅಂತ ಹೇಳ್ಬೋದು. ಹಾಗಾಗಿ ಈ ದಿನ ನೀವು ಎಷ್ಟು ದಾನ ಧರ್ಮಗಳನ್ನು ಮಾಡ್ತೀರೋ ಅದು ನಿಮಗೆ ಗುರುಗಳ ಆಶೀರ್ವಾದದ ರೂಪದಲ್ಲಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ. ಈ ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSB YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಕೊಡ್ಬೋದು ಅಂತ ಹೇಳ್ತಾ ಇಲ್ಲಿ ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.